ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಲ. ಇವತ್ತಿನ ಸ್ಪೆಷಲ್ ರೆಸಿಪಿ ಒಂದು ಡಿಫ್ರೆಂಟ್ ಆಗಿರುವಂಥ ಇಡ್ಲಿ. ಈ ಇಡ್ಲಿ ಮಾಡೋಕೆ ಇಡ್ಲಿ ರವೆ ಆಗಲಿ ಅಕ್ಕಿ ಉದ್ದಿನಬೇಳೆ ಬೇಡ ರೀ, ಒಂದೇ ಒಂದು ಹಿಟ್ಟು. ಅದೇನಪ್ಪ ಅಂದ್ರೆ ಬೇಸನ್. ಬೇಸನ್ನಿಂದ ತುಂಬ ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ಇನ್ಸ್ಟೆಂಟಾಗಿ ಇಡ್ಲಿಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ ರೀ. ಬರ್ರಿ ಹಾಗಾದ್ರೆ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ಈ ಇಡ್ಲಿಗೆ ಸ್ವಲ್ಪ ಮಸಾಲೆ ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ತೊಳ್ಕೊಂಡು ನೀಟಾಗಿ ಒರೆಸ್ಕೊಂಡು ಈಗ ಎರಡು ಭಾಗ ಮಾಡಿ ಇಟ್ಕೊಳಕತ್ತೀನಿ ರೀ ನಾನು. ಇದನ್ನು ನೋಡ್ರಿ, ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ಚೂರು ಎಣ್ಣೆ ಹಾಕಿ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಇದನ್ನು ಲೋ ಫ್ಲೇಮ್ನಾಗ ಸ್ವಲ್ಪ ಹುರ್ಕೊಳ್ಳೋಣ್ರಿ. ಹಿಂಗೆ ಹುರಿದು ನಾವು ಅದಕ್ಕೆ ಹಾಕೋದ್ರಿಂದ ಇಡ್ಲಿಗೆ ಇಡ್ಲಿ ಟೇಸ್ಟ ತುಂಬಾ ಚೆನ್ನಾಗಿರ್ತೈತೆ ರೀ. ನಾವು ಇಡ್ಲಿಗೆ ಸಪ್ರೇಟಾಗಿ ಚಟ್ನಿ ಆಗಲಿ ಸಾಂಬಾರಾಗಲಿ ಮಾಡ್ತಾಯಿಲ್ಲ ರೀ. ಈಗ ಸ್ವಲ್ಪ ಜೀರಿಗೆ ಹಾಕಾಕತ್ತೀನಿ ರೀ. ಜೀರಿಗೆ ಹಾಕೋದ್ರಿಂದ ನಮ್ಮ ಇಡ್ಲಿಯಲ್ಲಿ ಘಮ ಚೆನ್ನಾಗಿರ್ತೈತ್ರ, ಮತ್ತು ಜೀರಿಗೆ ನಮ್ಮ ಆರೋಗ್ಯ ಕೂಡ ತುಂಬ ಒಳ್ಳೇದು ರೀ. ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ಈ ಬೆಳ್ಳುಳ್ಳಿ ಮಳೆಗಾಲಕ್ಕೆ ನೋಡ್ರಿ ಭಾಳ ನಮಗೆ ಆ್ಯಂಟಿಬಯೋಟಿಕಾಗಿ ಕೆಲಸ ಮಾಡ್ತೈತೆ ರೀ. ಹಾಗಾಗಿ ಎರಡನ್ನ ಮಿಸ್ ಮಾಡ್ದೆ ಹಾಕ್ರಿ. ತಣ್ಣಗಾದ ನಂತರ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ರುಚಿಗೆ ಅನುಸಾರ ಉಪ್ಪು ಹಾಕ್ಕೊಂಡು ಇದನ್ನು ರುಬ್ಕೊಂಡು ಬರೋಣ್ರಿ. ಆ ಮೆಣ್ಸಿನ್ಕಾಯಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ರಿ. ಸ್ವಲ್ಪ ತರಿ ತರಿಯಾಗಿ ಇದನ್ನು ರುಬ್ಬಿದ್ದೀನಿ ರೀ. ಪೂರ್ತಿ ನುಣ್ಣಗೇನು ಬ್ಯಾಡ್ರಿ, ಇಷ್ಟೇನು ಹಾಕಂಗಿಲ್ಲರ ನಾವು, ಅದಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ತೀವಿ ರೀ. ಈಗ ಒಂದು ಪಾತ್ರೆ ಒಳಗೆ ಒಂದು ಕಪ್ಪಿನಷ್ಟು ಕಡಲೆ ಹಿಟ್ಟು ತೊಗೊಂಡೀನ್ರ ಬೇಸನ್, ಅದನ್ನು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡೀನಿ ರೀ. ಅದಕ್ಕೆ ರುಚಿಗೆ ಅನುಸಾರ ಉಪ್ಪು ಹಾಕ್ರಿ. ನೀವು ಮಸಾಲೆ ಒಳಗೆ ಕೂಡ ಉಪ್ಪು ಹಾಕಿರ್ತೀರ, ನೋಡ್ಕೊಂಡು ಹಾಕೊಡ್ರಿ. ಒಂದು ಚಮಚ ಸಕ್ಕರೆ, ಈಗ ನಾನು ಖಾರ ಏನು ಮಾಡಿಟ್ಕೊಂಡಿದ್ನಲ್ಲ ರೀ ಅದು ಒಂದು ಚಮಚ ಹಾಕ್ಕೊಂಡೀನಿ ರೀ. ಒಂದು ಚಮಚದಷ್ಟು ವೆನಿಗರ್ ಹಾಕಾಕತ್ತೀನಿ ರೀ. ನೀವು ಲಿಂಬೆ ಹಣ್ಣಿನ ರಸ ಹಾಕ್ಬೋದು, ಇಲ್ಲ ಲಿಂಬೆ ಉಪ್ಪು ಅಂತ ಬರ್ತೈತಿ ಅದು ಕೂಡ ಹಾಕ್ಬೋದು ರೀ. ನಾನು ಇಲ್ಲೇ ವೆನಿಗರ್ ಹಾಕಾಕತ್ತೀನಿ ರೀ, ಒಂದು ಚಮಚದಷ್ಟು ಹಾಕಿದ್ದೀನಿ ರೀ. ಇದು ನೋಡ್ರಿ ಅಲ್ಲ ರೀ, ನಾನು ತುರ್ಕೊಂಡೀನಿ ರೀ, ಹಸಿ ಶುಂಠಿ ತುರ್ಕೊಂಡೀನಿ ರೀ, ಅದು ಒಂದು ಚಮಚದಷ್ಟು ರೀ. ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಮೊದಲು ಎಲ್ಲನೂ ನಾವು ಹಾಕಿದ್ದೆಲ್ಲ ಸಾಮಗ್ರಿ ಮಿಕ್ಸ್ ಆಗಲಿ ರೀ. ಈಗ ನೀಟಾಗಿ ಎಲ್ಲ ನೋಡ್ರಿ ನಮ್ಮದು ಮಿಕ್ಸ್ ಆತ್ರಿ ಹಿಟ್ಟಿನೊಳಗೆ. ಈಗ ಇದ್ರೊಳಗೆ ನಾವು ನೀರು ಹಾಕೊಂಡ್ರಿ. ಒಂದು ಮುಕ್ಕಾಲು ಬೌಲ್ ತೊಗೊಂಡಿನ್ರೆ ಅದ್ರಾಗ ನೋಡ್ರಿ ನಾವು ಅರ್ಧ ಬೌಲಿನ್ಕಿಂತ ಇನ್ನೂ ಸ್ವಲ್ಪ ಕಮ್ಮಿನ ಹಾಕ್ರಿ, ಮತ್ತು ಬೇಕಂದ್ರೆ ಹಾಕೊಳ್ಳೋಣ್ರಿ. ಹಿಟ್ಟು ನೀರು ಭಾಳ ಇರಬಾರ್ದು, ಇದು ಸ್ವಲ್ಪ ಗಟ್ಟಿಗೆನೇ ಇರ್ಬೇಕು ರೀ. ಈಗ ಒಂದು ಐದು ನಿಮಿಷ ಇದನ್ನು ನೋಡ್ರಿ ನಾವು ಹಿಂಗೆ ಗೋಟ್ ಹೊಡಿಬೇಕ್ರಿ. ಈಗ ಇದು ಪರ್ಫೆಕ್ಟ್ ಆಗೈತ್ರಿ. ಈಗ ಸಾಕ್ರಿ. ಇದ್ರೊಳಗೆ ಒಂದಿಷ್ಟು ಎರಡು ಚಮಚದಷ್ಟು ಎಣ್ಣೆ ಹಾಕೋರಿ. ಎಣ್ಣೆ ಹಾಕೊಂಡು ನೀಟಾಗಿ ನಾವು ಎಷ್ಟು ನೀಟಾಗಿ ಗೋಟ್ ಹೊಡಿತೀವಿ ಅಷ್ಟು ಫ್ಲಫಿ ಆಗಿರುವಂಥ ಇಡ್ಲಿ ರೆಡಿ ಆಗ್ತಾವ್ರಿ. ಈಗ ನೋಡ್ರಿ ಇದು ಪರ್ಫೆಕ್ಟ್ ಆಗೈತ್ರಿ. ಈಗ ಹಿಂಗೆ ಇರ್ಬೇಕ್ರಿ. ಇನ್ನು ನೀರು ಮಾಡ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಇದಕ್ಕೆ ಸ್ವಲ್ಪ ಗಟ್ಟಿ ಇದ್ರೂ ಕೂಡ ನಡಿತೈತ್ರಿ. ಇದ್ರೊಳಗೆ ನೋಡ್ರಿ ಒಂದು ಕಪ್ಪಿನಷ್ಟು ನಾವು ಆಲೂಗಡ್ಡೆ ಪೀಸನ್ನು ಹಾಕಾಕತ್ತೀವ್ರ. ಆದಷ್ಟು ನೀವು ಸಿಪ್ಪೆಯನ್ನು ತೆಗೆದು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊರಿ, ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ಚಿಕ್ಕದಾಗಿ ಪೀಸ್ ಮಾಡ್ಕೊರಿ. ಇದನ್ನು ಕೂಡ ನಾವು ಎಷ್ಟು ಹಿಟ್ಟು ತೊಗೊಂಡಿದ್ವಿ ರೀ ಅಷ್ಟೇ ಸಮ ಪ್ರಮಾಣದ ಆಲೂಗಡ್ಡೆಯನ್ನು ಹಾಕಾಕತ್ತೀನಿ ರೀ. ನೀರೇನು ಇರಬಾರ್ದ್ರಿ, ಬರೀ ನಾವು ಆಲೂಗಡ್ಡೆ ಪೀಸನ್ನು ಮಾತ್ರ ಹಾಕೋರಿ. ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ.
ಒಂದು ಐದು ನಿಮಿಷ ನೀಟಾಗಿ ಗೋಟ್ ಹೊಡೀರಿ, ಅಂದ್ರೆ ನಮ್ಮ ಹಿಟ್ಟು ಅನ್ನೋದು ನೀಟಾಗಿ ಹಗುರಾಗತ್ತೆ ಮತ್ತು ಹುದುಗು ಬರ್ತೈತ್ರಿ. ಈಗ ಇದ್ರೊಳಗೆ ಒಂದು ಹಿಡಿಯಷ್ಟು ಕೊತ್ತಂಬರಿಯನ್ನು ನೀಟಾಗಿ ತೊಳ್ಕೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದು ಹಾಕಿ ಮಿಕ್ಸ್ ಮಾಡಿದೆ ರೀ. ನಿಮಗಿದು ಇಡ್ಲಿ ಗಟ್ಟಿಗಾಗ್ತಾವ ಅಂತಂದ್ರೆ ಸ್ವಲ್ಪ ಏನನ್ನ ಈನೋ ಸೋಡಾ ಹಾಕೋಬೋದ್ರ, ನಿಮಗೇನು ತೊಂದರೆ ಏನಿಲ್ಲ ರೀ. ನೀವು ಹಾಕ್ಕೊಂಡ್ರು ತೊಂದರೆ ಇಲ್ಲ ರೀ, ಹಾಕದೇ ಇದ್ರೂ ಕೂಡ ತೊಂದರೆ ಇಲ್ಲ ರೀ. ಹಾಕಿದ್ರೆ ಸ್ವಲ್ಪ ಫ್ಲಫಿ ಆಗ್ತಾವ್ರಿ, ಹಾಕಿಲ್ಲ ಅಂದ್ರೆ ಫ್ಲಫಿ ಆಗಂಗಿಲ್ಲ, ಅಷ್ಟೇ ರೀ ಡಿಫ್ರೆನ್ಸ್, ಇನ್ನೇನು ಇಲ್ಲ ರೀ. ಇಡ್ಲಿ ಪಾತ್ರೆ ಒಳಗೆ ಒಂದು ಎರಡು ಗ್ಲಾಸ್ ನೀರು ಹಾಕಿ ನೀರು ಬಿಸಿ ಮಾಡಾಕೆ ಇಟ್ಟೀನಿ ರೀ. ಇಡ್ಲಿ ಸ್ಟ್ಯಾಂಡಿಗೆ ಎಣ್ಣೆಯನ್ನು ಸವರ್ಕೊಳಕತ್ತೀನಿ ರೀ, ಲೈಟಾಗಿ ಸವರ್ಕೊಂಡಿನಿ ರೀ. ಈಗ ಇದು ಹಿಟ್ಟೇನೈತಲ್ಲ ರೀ, ಒಂದು ಸಲ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ಈಗ ಇಡ್ಲಿ ಸ್ಟ್ಯಾಂಡಿನೊಳಗೆ ನಾವು ಅದು ನೀರು ಬಿಸಿ ಆಗ್ತಿರ್ಲಿ ರೀ. ಈಗೇನು ಇಡ್ಲಿ ಪ್ಲೇಟ್ ಅದಾವಲ್ಲ ರೀ, ಅದ್ರೊಳಗೆ ಒಂದು ಸ್ವಲ್ಪ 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 ಹಾಕೊಂಡ್ರಿ. ಇದು ನನಗೆ ಸ್ವಲ್ಪ ನೀರು ಅನ್ಸಾಕತ್ತೈತ್ರಿ ಹಿಟ್ಟು, ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡ್ಕೊರಿ ನೀವು. ನಂದಿದು ಗೋಟ್ ಹೊಡೆದ ಮೇಲೆ ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಆಗೈತ್ರಿ ಇದು. ಮತ್ತು ಆಲೂದೊಳಗೆ ಒಂದಿಷ್ಟು ನೀರು ಇರ್ತೈತಲ್ರಿ, ಯಾಕೋ ನೀರಿನ ಅಂಶ ಅದ್ರೊಳಗಿಂದ ಒಂದಿಷ್ಟು ನೀರಿನ ಅಂಶ ಬಿಟ್ಟೈತ್ರಿ ಅದು. ಹಾಗಾಗಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಗಟ್ಟಿಗೆ ಮಾಡ್ಕೊರಿ ಹಿಟ್ಟು ನೀವು. ಅರ್ಧ ಕಪ್ಪಿನಕಿಂತ ಇನ್ನೂ ಕಮ್ಮಿ ಹಾಕ್ರಿ ನೀರು. ಈಗ ನಾವು ತೊಗೊಂಡಿರುವಂಥ ಕ್ವಾಂಟಿಟಿ ಒಳಗೆ ನೋಡ್ರಿ ಹನ್ನೆರಡು ಇಡ್ಲಿ ಆಗ್ಯಾವ್ರಿ. ಈಗೆಲ್ಲ ನಾನು ಪ್ಲೇಟನ್ನು ಜೋಡಿಸಿದೆ ನೋಡ್ರಿ. ಅವು ಹದಿಮೂರು ಆಗ್ತಿದ್ದುರ, ಹಾಗಾಗಿ ಒಂದು ಪ್ಲೇಟಿಗೆ ಸ ಸ್ವಲ್ಪ ಸ ಸ್ವಲ್ಪ ಹಾಕೀನಿ ರೀ ನಾನು. ಹದಿಮೂರು ಯಾಕೆ ಹೇಳೋದಂತ ಹನ್ನೆರಡು ಇಡ್ಲಿ ಅಂತ ಹೇಳಾಕತ್ತೀನಿ ರೀ ನಿಮಗೆ ನಾನು. ಈಗ ಪ್ಲೇಟೆಲ್ಲ ಜೋಡಿಸ್ಕೊಂಡ್ರಿ, ನಮ್ಮ ಸ್ಟ್ಯಾಂಡಿಗೆ ಜೋಡಿಸ್ಕೊಂಡೆ ರೀ. ಈಗ ನೀರು ಆಲ್ರೆಡಿ ಬಿಸಿ ಮಾಡಾಕೆ ಇಟ್ಟಿದ್ವಲ್ರಿ, ನೀರು ನೋಡ್ರಿ ಚೆನ್ನಾಗಿ ಕುದಿಯಾಕತ್ತಾವ್ರಿ ಅವು. ಈಗ ಅದ್ರೊಳಗೆ ನಾವು ಈ ಸ್ಟ್ಯಾಂಡನ್ನು ಇಡೋಣ್ರಿ. ಈಗ ಇಟ್ಟು ಹೈ ಫ್ಲೇಮ್ನೊಳಗೆ ನಾವು ಒಂದು ಆರರಿಂದ ಏಳು ನಿಮಿಷ ಇದನ್ನು ಮಾಡ್ಕೊಳ್ಳೋಣ್ರ ನಮ್ಮದು ವಿಜಿಲ್ ಬರ್ತಾವ್ರಿ. ನಾನು ಮೂರು ವಿಜಿಲಿಗೆ ತೆಗಿತೀನಿ ರೀ. ನಿಮ್ದು ವಿಜಿಲ್ ಬಂದಿಲ್ಲ ಅಂದ್ರೆ ಒಂದು ಐದು ನಿಮಿಷ ಹೈ ಫ್ಲೇಮ್ನಲ್ಲಿ ಇಡ್ರಿ, ಒಂದು ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮ್ನಲ್ಲಿ ಇಟ್ಟು ತೆಗೀರಿ. ಈಗ ನಾ ಮೂರು ವಿಜಿಲಿಗೆ ತೆಗಿತೀನಿ ರೀ. ನಮ್ದು ವಿಜಿಲ್ ಬಂದ ತಕ್ಷಣ ಓಪನ್ ಆಗತ್ತೆ ರೀ, ಮ್ಯಾಲಿನ ಕ್ಯಾಪ್ ಓಪನ್ ಆಗತ್ತೆ ರೀ, ಮತ್ತು ಕೂಡುತ್ತೆ ರೀ ಅದು. ಈಗ ನೋಡ್ರಿ ಓಪನ್ ಆಗ್ತದಿಲ್ಲ ರೀ, ಕಾಣ್ತದಿಲ್ಲ, ಮತ್ತೆ ಕೂಡ್ತೈತೆ ರೀ ಅದು. ಹಿಂಗೆ ಮೂರು ವಿಜಿಲ್ ಬರ್ತಾವ್ರಿ. ನಾ ಮೂರು ಅಂದ್ರೆ ಸಾಕಷ್ಟು ಬರ್ತಾವ್ರಿ, ಆದ್ರೆ ನಾ ಮೂರು ವಿಜಿಲಿಗೆ ಮಾತ್ರ ತೆಗಿತೀನಿ ರೀ ಅದನ್ನು. ಮೂರು ವಿಜಿಲ್ ಆದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಒಂದು ಎರಡು ನಿಮಿಷ ಬಿಟ್ಟು ತೆಗಿಯಾಕತ್ತೀನಿ ರೀ. ನೋಡಿರಿ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಇಡ್ಲಿ ರೆಡಿ ಆಗ್ಯಾವ್ರಿ. ನೀವೇನರ ಈನೋ ಸೋಡಾ ಹಾಕಿದ್ರಿ ಅಂದ್ರೆ ಬಲೂನ್ ಉಬ್ಬಿದಂಗೆ ಉಬ್ಬುತ್ತಾವ್ರಿ. ಆದ್ರೆ ನಾವು ಈನೋ ಸೋಡಾ ಏನೂ ಹಾಕಿಲ್ಲಲ್ರಿ, ಹಾಗಾಗಿ ನಮ್ದು ಇಡ್ಲಿ ಸ್ವಲ್ಪ ಹಿಂಗಿರ್ತೈತೆ ರೀ ಅದು. ನೀವೇನಾದರೂ ಪೂರಾ ಫ್ಲಫಿ ಬೇಕು ನಿಮಗೆ, ಸ್ಪಾಂಜ್ ಥರ ಬೇಕಂದ್ರೆ ಸ್ವಲ್ಪ ಈನೋ ಆಗಲಿ ಸೋಡಾ ಆಗಲಿ ಹಾಕೋರಿ. ಈಗ ನೋಡಿರಿ ನಮ್ಮದು ರೆಡಿ ಆತ್ರಿ ಇಡ್ಲಿ. ಒಂದು ಎರಡು ನಿಮಿಷ ಹಿಂಗೆ ಮುಚ್ಚಿ ಇಟ್ಟು ಆಮೇಲೆ ತೆಗೀನ್ರಿ, ಅಂದ್ರೆ ನಮಗೆ ನೀಟಾಗಿ ಓಪನ್ ಆಗತ್ತೆ ರೀ. ಈಗ ಒಂದು ಎರಡು ನಿಮಿಷದ ನಂತರ ತೆಗ್ಯಾಕತ್ತಿ ನೋಡ್ರಿ ನಾನು. ಈಗ ಇದಕ್ಕೆ ಚಟ್ನಿ ಆಗಲಿ ಸಾಂಬಾರು ಆಗಲಿ ಏನೂ ಬ್ಯಾಡ್ರಿ, ಹಂಗೆ ತಿನ್ಬೋದು ರೀ ನಾವು. ಬಿಸಿ ಬಿಸಿದ್ರೊಳಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದ್ವಿ ಅಂದ್ರೆ ಆಹಾಹಾ ಅದ್ಭುತವಾಗಿರ್ತೈತೆ ರೀ ರುಚಿ.
ನೋಡ್ರಿ ಎಷ್ಟು ಆರಾಮಾಗಿ ಬರಾಕತ್ತೈತೆ ಅಂಥೇಳಿ. ನೋಡ್ರಿ ನಮ್ಮ ಕಡಲೆ ಹಿಟ್ಟಿನ ಇಡ್ಲಿ ರೆಡಿ ಆತ್ರಿ. ತುಂಬ ರುಚಿಯಾಗಿರ್ತೈತ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಕಡಲೆ ಹಿಟ್ಟು ಮತ್ತು ಆಲೂದಿಂದ ಮಾಡಿರುವಂಥ ಈ ಇಡ್ಲಿಯನ್ನು ಯಾವತ್ತಾದರೂ ಮಾಡಿರೇನ್ರಿ? ಇಲ್ಲ ಅನ್ಕೋತೀನಿ ರೀ ನಾನು, ಯಾರೂ ಮಾಡಿಲ್ಲ ಅಂತ ನಾನು ಅನ್ಕೋತೀನಿ ರೀ. ನೀವು ಮಾಡೀನಿ ಅಂತಂದ್ರೆ ಕಮೆಂಟ್ ಸೆಕ್ಷನಲ್ಲೇ ಕಮೆಂಟ್ ಹಾಕ್ರಿ, ನಾವು ಮಾಡೀವಿ ಅಂಥೇಳಿ. ನಮಗೂ ಕೂಡ ಸಂತೋಷ ಆಗ್ತೈತೆ ರೀ. ನೀವು ಎಲ್ಲಿಂದ ನೋಡಾಕತ್ತೀರಿ, ಯಾವ ಡಿಸ್ಟಿಕ್ನಿಂದ ನೋಡ್ತೀರಿ, ಯಾವ ಸ್ಟೇಟ್ನಿಂದ ನೋಡಾಕತ್ತೀರಿ ಅಂತ ತಿಳಿಸ್ರಿ. ಅವಾಗ ನಿಮ್ಗೆ ಸಪ್ರೇಟಾಗಿ ಸ್ಪೆಷಲ್ಲಾಗಿ thanks ಹೇಳಕ್ಕೆ ನಮಗೆ ಅನುಕೂಲ ಆಗತ್ತೆ ರೀ. ಈಗ ಇದ್ರ ಮ್ಯಾಲೆ ನೋಡ್ರಿ ತುಪ್ಪ ಹಾಕಿದ್ದೀನಿ ರೀ. ಇದ್ರೊಳಗೆ ನಿಮ್ಮ ಮನ್ಯಾಗಿತ್ತು ಇಡ್ಲಿ ಪುಡಿ ಅಂತಂದ್ರೆ ಗನ್ನ ಪುಡಿ ರೀ ಇತ್ತಂದ್ರೆ ಹಾಕೋರಿ, ಇಲ್ಲಂದ್ರೆ ಹಂಗೆ ಕೂಡ ನಾವು ತಿನ್ಬೋದು ರೀ. ಈ ಇಡ್ಲಿ ಪುಡಿ ರೆಸಿಪಿ ನಿಮಗೆ ಬೇಕು ಅಂದ್ರೆ ಇದ್ರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ ರೀ, ನೋಡ್ಕೊಂಡು ನೀವು ಮಾಡ್ಕೋಬಹುದು ರೀ. ನೀವು ನೋಡಿಲ್ಲ ಅಂದ್ರೆ ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತೆ ರೀ. ಈಗ ಹಂಗಾನ ಬರೀ ತುಪ್ಪ ಹಾಕಿದ್ದಂತ ತಿನ್ನಾಕತ್ತೀನಿ ನೋಡ್ರಿ ನಾನು. ಇವಾಗ ಈ ಇಡ್ಲಿ ಪುಡಿ ಹಾಕಿನಲ್ರಿ, ಅದನ್ನು ತಿನ್ನಾಕತ್ತೀನಿ ನೋಡ್ರಿ. ಯಾವುದು ಚಟ್ನಿ ಸಾಂಬಾರು ಇಲ್ಲದೇ ತುಂಬ ಅಂದರೆ ತುಂಬ ರುಚಿಯಾಗೈತೆ ರೀ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗತ್ತೆ. ಜಾಸ್ತಿ ಸಮಯನೂ ಇಲ್ಲರಿ, ಜಾಸ್ತಿ ಕಡಿಮೆ ಖರ್ಚಿನೊಳಗೆ ರೀ, ಟೈಮ್ನು ಜಾಸ್ತಿ ಬೇಕಾಗಂಗಿಲ್ಲ ರೀ. ದಿಢೀರಾಗಿ ನಾವು ಇವಾಗ ಬೇಕಂದ್ರೆ ಇವಾಗೇ ಮಾಡ್ಕೋಬೋದು ರೀ. ಟ್ರೈ ಮಾಡಿರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ ರೀ. ಅಲ್ಲಿವರೆಗೆ thanks for watching. Bye.